ಉಗ್ರವಾದ ಮಾಡಿದ್ರೆ ಮತ್ತೆ ನುಗ್ಗಿ ಹೊಡಿತೀವಿ. ಪಾಕಿಸ್ತಾನಕ್ಕೆ ಪ್ರಧಾನಿ ಮೋದಿ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ತಿರುಗೇಟು ಕೊಡೋ ಒಂದು ಅವಕಾಶ ಕೊಡಲ್ಲ. ಪಾಕಿಸ್ತಾನ ಸೇನೆಯನ್ನ ನಮ್ಮ ಸೇನೆ ಈಗಾಗಲೇ ಮಣ್ಣು ಮುಕ್ಕಿಸಿ ವಾಪಸ್ ಕಳಿಸಿದೆ. ಆದ್ರೆ ಉಗ್ರವಾದ ಮುಂದುವರ್ಸಿದ್ರೆ ಅಥವಾ ಉಗ್ರವಾದವನ್ನ ಮಾಡಿದ್ರೆ ಮತ್ತೆ ನಿಮ್ಗೆ ಅಲ್ಲಿಗೆ ನುಗ್ಗಿ ಹೊಡಿತೀವಿ ಅನ್ನುವಂತಹ ಖಡಕ್ ಎಚ್ಚರಿಕೆಯನ್ನ ರವಾನಿಸಿದ್ದಾರೆ ಪ್ರಧಾನಿ ಮೋದಿ. ತಿರುಗೇಟು ಕೊಡೋ ಒಂದು ಅವಕಾಶ ಕೊಡಲ್ಲ, ಮಿಸ್ ಕಾಡಬಾರ್ದು, ಆ ರೀತಿಯಾಗಿ ನಿಮ್ಮ ಸ್ಥಳಕ್ಕೆ ಬಂದು ನುಗ್ಗಿ ಹೊಡಿತೀವಿ. ಪಾಕಿಸ್ತಾನ ಸೇನೆಯನ್ನ ನಮ್ಮ ಸೇನೆ ಮಣ್ಣು ಮುಕ್ಕಿಸಿದೆ. ಪಾಕಿಸ್ತಾನಕ್ಕೆ ಮತ್ತೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ ಪ್ರಧಾನಿ ಮೋದಿ. ಪ್ರಧಾನಿ ಮೋದಿ ಒಂದು ಸ್ಥಳಕ್ಕೆ ಹೋಗ್ತಾರೆ, ಅಲ್ಲಿಗೆ ಭೇಟಿ ಕೊಡ್ತಾರೆ ಅಂತಂದ್ರೆ ಅದರ ಹಿಂದೆ ಒಂದು ಉದ್ದೇಶ ಇರುತ್ತೆ. ಆ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ಆದಂಪುರ್ ವಾಯುನೆಲೆಗೆ ಭೇಟಿ ಕೊಟ್ಟಿದ್ದಾರೆ. ಆ ವಾಯುನೆಲೆಯಿಂದಲೇ ನಮ್ಮ ಕೆಪಾಸಿಟಿ ಏನು, ನಾವ್ ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಂಡಿದೀವಿ, ಪಾಕಿಸ್ತಾನ ಏನಾದ್ರೂ ಮತ್ತೆ ಭಾರತದ ತಂಟೆಗೆ ಬಂದ್ರೆ ಯಾವ ರೀತಿಯಾಗಿ ಮುಟ್ ನೋಡಿಕೊಳ್ಳುವ ರೀತಿ ಕೊಡ್ತೀವಿ ಅಂತ ಆ ವಾಯುನೆಲೆಯಿಂದಲೇ ನೇರ ಸಂದೇಶವನ್ನ ಪಾಕಿಸ್ತಾನಕ್ಕೆ ರವಾನಿಸಿದ್ದಾರೆ ಪ್ರಧಾನಿ ಮೋದಿ. ಉಗ್ರವಾದ ಮಾಡಿದ್ರೆ ಮತ್ತೆ ಅಲ್ಲಿಗೆ ನುಗ್ಗಿ ಹೊಡಿತೀವಿ. ಯಾಕಂದ್ರೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಂತಹ ಹೆಗ್ಗಳಿಕೆ ಈಗ ಭಾರತಕ್ಕಿರುವಂತದ್ದು. ಅದರಲ್ಲೂ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ಗೆ ನಮ್ಮ ಸೇನೆ ಯಾವ ರೀತಿಯಾಗಿ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟಿತ್ತು, ಯಾವ ರೀತಿಯಾಗಿ ಚುರುಕು ಮುಟ್ಟಿಸಿತ್ತು ಅನ್ನುವಂಥದ್ದನ್ನ ಈಗಾಗ್ಲೇ ನಾವೆಲ್ಲರೂ ಕೂಡ ನೋಡಿದೀವಿ. ಈಗ ಭಾರತ ಯಾವಾಗ್ಲೂ ಕೂಡ ಶಾಂತಿ ಮಂತ್ರ ಶಾಂತಿ ಮಂತ್ರ ಅಂತ ಹೇಳ್ತಾ ಇತ್ತು. ಬಟ್ ಆದ್ರೆ ಭಾರತವನ್ನ ಕೆಣಕಿದ್ರೆ, ಭಾರತವನ್ನ ಎದುರು ಹಾಕೊಂಡ್ರೆ ಯಾವ ರೀತಿಯಾದಂತಹ ಪರಿಸ್ಥಿತಿ ಇರುತ್ತೆ ಅಂತ ಹೇಳಿ ನಮ್ಮ ಭಾರತೀಯ ಸೇನೆ ಈಗಾಗಲೇ ತಕ್ಕ ಉತ್ತರವನ್ನ ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಭಾರತ ಶಸ್ತ್ರಾಸ್ತ್ರಗಳಲ್ಲಿ ಅಥವಾ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡುವಲ್ಲಿ ವಿಫಲ, ಏನೂ ಇಲ್ಲ ಶಸ್ತ್ರಾಸ್ತ್ರಗಳು ಅನ್ನುವಂತಹ ಮಟ್ಟಿಗೆ ಪಾಕಿಸ್ತಾನ ಬಿಂಬಿತ ಮಾಡಿತ್ತು. ಏನೋ ಆಪರೇಷನ್ ಸಿಂಧೂರ್ ಸಾಮಾನ್ಯ ಅಭಿಯಾನವಲ್ಲ, ಇದು ಭಾರತದ ನೀತಿ ನಿಯತ್ತು ಕ್ಷಮತೆಯ ತ್ರಿವೇಣಿ. ಒಂಬತ್ತು ಉಗ್ರ ತಾಣಗಳನ್ನ ಪುಡಿ ಪುಡಿ ಮಾಡಿದ್ದಾರೆ. ಭಾರತದ ಮೇಲೆ ಕಣ್ಣು ಹಾಕಿದ್ರೆ ನಿರ್ನಾಮ ಖಂಡಿತ. ಪಾಕಿಸ್ತಾನಕ್ಕೆ ಖಡಕ್ ಸಂದೇಶ ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ.
ऑपरेशन सिंदूर कोई सामान्य सैन्य अभियान नहीं है। ये भारत की नीति, नियत और निर्णायक क्षमता की त्रिवेणी है। जब हमारी बहनों, बेटियों का सिंदूर छीना गया तो हमने आतंकियों के फन को उनके घर में घुस के कुचल दिया। वो कायरों की तरह छिप कर आए थे, लेकिन भूल भूल गए। उन्होंने जिसे ललकारा है वो हिंद की सेना है। आपने उन्हें सामने से हमला करके मारा। आपने आतंक के तमाम बड़े अड्डों को मिट्टी में मिला दिया। नौ आतंकी ठिकाने बर्बाद हुए, सौ से ज्यादा आतंकियों की मौत हुई। आतंक के आकाओं को अब समझ आ गया है, भारत की ओर नजर उठाने का एक ही अंजाम होगा, तबाही। ऑपरेशन।
ಇನ್ನು ಪಾಕಿಸ್ತಾನಕ್ಕೆ ಮತ್ತೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ. ಮತ್ತೆ ಭಾರತದ ತಂಟೆಗೆ ಬರಬೇಡಿ, ಯಾಕಂದ್ರೆ ಪಾಕಿಸ್ತಾನಕ್ಕೆ ನುಗ್ಗಿ ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನದ ಅಡಗುತಾಣಗಳನ್ನ ಯಾವ ರೀತಿಯಾಗಿ ಉಡಿಸ್ ಮಾಡುತ್ತಲ್ಲ, ಇದೆಲ್ಲವೂ ಕೂಡ ನಿಮ್ಗೆ ಬೆಸ್ಟ್ ಎಕ್ಸಾಂಪಲ್. ಇದೆಲ್ಲವನ್ನ ಈಗ ಇಡೀ ಭಾರತವೇ ನೋಡಿದೆ, ಇಡೀ ಜಗತ್ತೇ ನೋಡಿದೆ. ಅದರ ಜೊತೆಗೆ ನ್ಯೂಕ್ಲಿಯರ್ ಬ್ಲಾಕ್ ಮೇಲ್ನ ಭಾರತ ಸಹಿಸಲ್ಲ. ಪಾಕಿಸ್ತಾನ ಯಾವಾಗ್ಲೂ ಹೇಳ್ತಾ ಇರುತ್ತೆ, ಅಣುಬಾಂಬ್ ಹಾಕ್ಬಿಡ್ತೀವಿ, ನ್ಯೂಕ್ಲಿಯರ್ ಹಾಕ್ಬಿಡ್ತೀವಿ ಅಂತ. ಹಾಕಬೇಕಾಗಿತ್ತು ಈಗ, ಬಟ್ ಹಾಕಕ್ಕೆ ಅಲ್ಲಿ ಬೇಕಲ್ವಾ ಧೈರ್ಯ. ಸೊ ಇದ್ರೆ ತಾನೇ ನ್ಯೂಕ್ಲಿಯರ್ ಬಾಂಬ್ ಅನ್ನ ಹಾಕೋದು. ಸೊ ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯೂಕ್ಲಿಯರ್ ಬ್ಲಾಕ್ ಮೇಲ್ನ ಭಾರತ ಯಾವತ್ತೂ ಸಹಿಸಲ್ಲ. ಪಾಕಿಸ್ತಾನ ವಿರುದ್ಧ ಪ್ರಧಾನಿ ಮೋದಿ ಗುಡುಗಿದ್ದಾರೆ. ಇಂತಹ ಬ್ಲಾಕ್ ಮೇಲ್ ಮಾಡೋದೆಲ್ಲ ಬಿಟ್ಬಿಡಿ, ನಮ್ಮ ಹತ್ರನೂ ಇದೆ, ನಾವು ಒಡೆದು ಹುರುಳಿಸ್ತೀವಿ. ಭಾರತದ ಈ ಹೊಸ ರೂಪವನ್ನ ಇಡೀ ಜಗತ್ತೇ ನೋಡ್ತಾ ಇದೆ. ಆಪರೇಷನ್ ಸಿಂಧೂರ್ನ ಪ್ರತಿ ಕ್ಷಣ ಸೇನೆಯ ಸಾಮರ್ಥ್ಯವನ್ನ ನೋಡಿದೆ. ಭಾರತೀಯ ಸೇನೆಯ ಸಾಮರ್ಥ್ಯ ಈ ಮೂಲಕ ಅನಾವರಣ ಆಗಿದೆ ಅಂತ ಹೇಳಿ ಅವರೆಲ್ಲರಿಗೂ ಕೂಡ ಭರವಸೆಯನ್ನ ತುಂಬುವಂತಹ ಮಾತನಾಡಿದ್ದಾರೆ.